ನಮಸ್ಕಾರ ವೀಕ್ಷಕರೇ, ದ್ರುವ ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತೊಂದು ವರ್ತೂರ್ ಹತ್ರ ಒಂದು ಲೇಔಟಿಗೆ ಬಂದಿದ್ದೀವಿ. ಈ ಲೇಔಟಲ್ಲಿ ಒಂದು ಪ್ಲ್ಯಾನ್ ಮಾಡಬೇಕಾಗಿದೆ. ಆ ಪ್ಲ್ಯಾನ್ಗೋಸ್ಕರ ಇದನ್ನು ವಾಸ್ತು ಏರಿಯಾ ವಾಸ್ತು ಹೇಗಿದೆ, ಇಲ್ಲಿ ಪ್ಲ್ಯಾನ್ ಯಾವ ರೀತಿ ಸೆಟ್ ಮಾಡಬೇಕನ್ನೋ ಒಂದು ದೃಷ್ಟಿಯಿಂದ ಇಲ್ಲಿ ಕ್ಲೈಂಟ್ ಕರೆಸಿದ್ದಾರೆ. ಈ ಇದನ್ನು ಇನ್ಸ್ಪೆಕ್ಷನ್ ಮಾಡೋಕ್ಕೋಸ್ಕರ ಬಂದಿದ್ದೀವಿ. ಈ ಲೇಔಟಿಗೆ ಇದು ಪಶ್ಚಿಮ ದಿಕ್ಕು. ಇಲ್ಲಿ ಪಶ್ಚಿಮ ದಿಕ್ಕು ಇರೋದ್ರಿಂದ ಪಶ್ಚಿಮ ದಿಕ್ಕಲ್ಲಿ ಪಶ್ಚಿಮ ವಾಯವ್ಯ ದಿಕ್ಕಿನಲ್ಲಿ ಗೇಟ್ ಇದೆ. ಇಲ್ಲಿ ಎಂಟ್ರಿ ಪಶ್ಚಿಮ ವಾಯವ್ಯ ಚೆನ್ನಾಗಿದೆ ಗೇಟು. ಇದು ಇದು ಪೂರ್ವ ರೋಡ್ ಇದೆ ವೀಕ್ಷಕರೇ. ಈ ಪೂರ್ವ ರೋಡಲ್ಲಿ ಈಶಾನ್ಯ ಅನ್ನೋದು ಮತ್ತು ಈ ಕಡೆಗೆ ಆಗ್ನೇಯ ದಿಕ್ಕು ಅನ್ನೋದು ರೋಡು ಲೆವೆಲ್ ಆಗಿದೆ. ಇದು ಪರವಾಗಿಲ್ಲ, ಯಾವುದೇ ರೀತಿ ಇಲ್ಲಿ ತೊಂದರೆಗಳಿಲ್ಲ. ಸಪೋಸ್ ಈ ಕಡೆಗೆ ಈಶಾನ್ಯ ಕಡೆಗೆ ಡೌನ್ ಆಗಿತ್ತಂದರೆ ಇನ್ನೂ ಚೆನ್ನಾಗಿತ್ತು. ಲೆವೆಲ್ ಇರೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಇದು ಚೆನ್ನಾಗಿದೆ. ನಾರ್ತು ಮತ್ತು ಸೌತು ಅನ್ನೋದು ಏನಿದೆ ಫಾರ್ಟಿ ಇದೆ, ಮತ್ತು ಈಸ್ಟು ವೆಸ್ಟು ತರ್ಟಿ ಇದೆ. ಈ ಸೈಟ್ ಯಾವ ರೀತಿ ಇದೆ ಅಂತ ಒಳಗಡೆ ನೋಡೋಣ. ಇಲ್ಲಿ ನೋಡೋದಾದರೆ ಇಲ್ಲಿ ಎಲ್ಲ ಒಳಗಡೆಗೆ ಈಕ್ವಲ್ ಇದೆ, ಎಲ್ಲ ದಿಕ್ಕುಗಳು ಕರೆಕ್ಟಾಗಿದೆ. ಈ ಇದ್ರ ಪ್ರಕಾರ ನೋಡೋದಾದರೆ ಇಲ್ಲಿ ನೈಋತ್ಯ ದಿಕ್ಕಿಗೆ ಸ್ವಲ್ಪ ನೈಋತ್ಯ ದಿಕ್ಕಿಗೆ ಇಲ್ಲೆಲ್ಲ ಬಿಲ್ಡಿಂಗ್ಗಳು ಇರೋದ್ರಿಂದ ಸ್ವಲ್ಪ ಹೈಟ್ ಆಗಿದೆ.
ಅಪಾರ್ಟ್ಮೆಂಟ್ ಆಗಿದೆ.
ಇಲ್ಲಿ ಅಪಾರ್ಟ್ಮೆಂಟ್ ಎಲ್ಲ ಆಲ್ರೆಡಿ ಇರೋದ್ರಿಂದ ಇದು ವೇಟ್ ಆಗಿರೋದ್ರಿಂದ ಈ ಸೈಟಿಗೆ ನೈಋತ್ಯ ದಿಕ್ಕು ಭಾರ ಜಾಸ್ತಿ ಇರೋದ್ರಿಂದ ಇದು ಪರವಾಗಿಲ್ಲ, ಒಳ್ಳೆಯದಾಗಿದೆ ಇದು. ಅದೇ ರೀತಿ ಸೈಟ್ ನೋಡ್ಬೇಕಂದ್ರೆ ಎಲ್ಲೂ ಯಾವುದೇ ರೀತಿ ಕ್ರಾಸ್ ಇಲ್ಲ, ಸೈಟು ಸ್ಕ್ವೇರ್ ಆಗಿದೆ.
ಎಲ್ಲ ರೈಟ್ ಹ್ಯಾಂಡ್.
ಈ ಕಡೆಗೆ ಸೌತ್ ಕಡೆಗೆ ನೋಡಿದರೆ ಯಾವ ಯಾವ ಕಡೆನೂ ಕೂಡ ವೇರಿಯೇಷನ್ ಇಲ್ಲ, ಕರೆಕ್ಟಾಗಿ ಸ್ಟ್ರೇಟಾಗಿ ಬಂದಿದೆ. ಅದೇ ರೀತಿ ಈ ಪಶ್ಚಿಮ ದಿಕ್ಕಿನಲ್ಲಿ ನೋಡಬೇಕಾದ್ರೂ ಕೂಡ ಇದು ಕೂಡ ಸ್ಕ್ವೇರ್ ಆಗಿದೆ. ಅದೇ ರೀತಿ ಉತ್ತರ ದಿಕ್ಕಿಗೆ ನೋಡಿದ್ರು ಕೂಡ ಸ್ಕ್ವೇರ್ ಆಗಿದೆ. ಎಲ್ಲೂ ಕೂಡ ಯಾವುದೇ ಸೈಜು ಎಕ್ಸ್ಟೆನ್ಷನ್ ಆಗಿಲ್ಲ, ಎಕ್ಸಾಕ್ಟ್ ಸ್ಕ್ವೇರ್ ಆಗಿರೋದ್ರಿಂದ ಪರ್ಫೆಕ್ಟ್ ಆಗಿದೆ. ನೋಡೋಣ ವೀಕ್ಷಕರೇ, ಈ ಕಡೆಗೆ ಡಿಗ್ರಿ ಚೆಕ್ ಮಾಡ್ತಾ ಇದ್ದೀವಿ. ನಾಲ್ಕು ಕಡೆಗೆ ಚೆಕ್ ಮಾಡಿದರೆ ಯಾವ ರೀತಿ ಬರುತ್ತೆ ಅಂಥೇಳಿ ಇಲ್ಲಿ ಡಿಗ್ರಿ ಚೆಕ್ ಮಾಡೋದು ನೋಡಿ. ಈ ದಾರಕ್ಕೆ ನಮ್ಮ ಮೊಬೈಲನ್ನು ಕರೆಕ್ಟಾಗಿ ನಾವು ಹಿಡಿದಾಗ ಅದು ಎಷ್ಟು ಡಿಗ್ರಿ ಇದೆ ಅಂತ ಕರೆಕ್ಟಾಗಿ ತೋರಿಸುತ್ತೆ.
ಇದು ಮಾಡ್ತಾ ಇದ್ದೀರಾ?
ಇಲ್ಲಿ ನೋಡಿ ವೀಕ್ಷಕರೇ, ಇಲ್ಲಿ ಹದಿನೇಳು ಡಿಗ್ರಿ ಅಂದರೆ ನೂರ ಏಳು ಡಿಗ್ರಿ ಬಂದಿದೆ. ನೂರ ಏಳು ಅಂತಂದರೆ ಇದು ಹದಿನೇಳು ಡಿಗ್ರಿ ಏರಿಯಾ ಕ್ರಾಸ್ ಇದೆ.
ನೂರ ಆರು.
ನೋಡಿ ವೀಕ್ಷಕರೇ, ಹಾಗೆ ಈ ಮಧ್ಯಭಾಗ ಅಂದರೆ ಬ್ರಹ್ಮಸ್ಥಾನದಲ್ಲಿ ನಿಂತುಕೊಂಡು ಕೂಡ ಚೆಕ್ ಮಾಡ್ತಾ ಇದೆ. ಇಲ್ಲಿ ಯಾವ ರೀತಿ ಡಿಗ್ರಿ ಬರುತ್ತೆ ಅನ್ನೋದು ಬ್ರಹ್ಮಸ್ಥಾನದಲ್ಲಿ ನೋಡ್ಬೋದು. ನಾಲ್ಕು ಕಡೆ ನಾವು ದಾರ ಕಟ್ಟಿಬಿಟ್ಟು ಆ ಇದಕ್ಕೆ ಮೊಬೈಲ್ ಟಚ್ ಮಾಡಿಬಿಟ್ಟು ಎಷ್ಟು ಡಿಗ್ರಿ ಇದೆ ಅನ್ನೋದನ್ನು ನಾವು ಚೆಕ್ ಮಾಡ್ಬೋದು. ಅದೇ ರೀತಿ ಈಗ ಬ್ರಹ್ಮಸ್ಥಾನದಲ್ಲಿ ಚೆಕ್ ಮಾಡ್ತಾ ಇದೆ. ಇದು ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ವೀಕ್ಷಕರೇ, ಇಲ್ಲಿ ಬ್ರಹ್ಮಸ್ಥಾನದಲ್ಲಿ ನಿಂತ್ಕೊಂಡು ನೋಡಿದಾಗ ನೂರ ನಾಲ್ಕು ಡಿಗ್ರಿ ತೋರಿಸುತ್ತೆ. ಇದು ಅಂದರೆ ಹದಿನಾಲ್ಕು ಡಿಗ್ರಿ, ಹದಿನಾಲ್ಕು ಡಿಗ್ರಿ ಟಿಲ್ಟ್ ಆಗಿದೆ. ಇದು ಡಿಗ್ರಿಯನ್ನು ಚೆಕ್ ಮಾಡುವಂಥ ಒಂದು ಪದ್ಧತಿ. ವೀಕ್ಷಕರೇ, ಇಲ್ಲಿ ನೋಡಿ, ಈ ಸೈಟನ್ನು ವೀಕ್ಷಣೆ ಮಾಡಲಿಕ್ಕೆ ಪಾವಗಡದ ವೀರಗಾಸಪ್ಪನವರು ಬಂದಿದ್ದಾರೆ. ಅವರು ಕೂಡ ಇದನ್ನು ಯಾವ ರೀತಿ ಚೆಕ್ ಮಾಡೋದಂತ ಈಗ ಅವರು ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅದಲ್ಲದೆ ಕೋಮಲಾ ಮೇಡಮ್ ಇವ್ರು ಕೂಡ ಇಷ್ಟರಲ್ಲೇ ಒಬ್ಬ ಯೂಟ್ಯೂಬರ್ ಆಗಿ ಬರ್ತಾರೆ. ಇವ್ರು ಕೂಡ ಒಬ್ಬರು ವಾಸ್ತು ತಜ್ಞರು. ಇವ್ರು ಕೂಡ ಇದನ್ನು ವೀಕ್ಷಣೆ ಮಾಡೋಕ್ಕೋಸ್ಕರ ಈ ಈ ಸೈಟಿಗೆ ಬಂದಿದ್ದಾರೆ. ವೀಕ್ಷಕರೇ, ಇಲ್ಲಿ ನೋಡಿ, ಈ ರೀತಿ ಇಲ್ಲಿ ಕೂಡ ಕ್ರಾಸ್ ರೋಡ್ ಬಂದಿದೆ. ಇಲ್ಲಿ ಕೂಡ ಯಾವುದೇ ರೀತಿ ಕುತ್ತುಗಳು ಯಾವುದೂ ಇಲ್ಲ. ಇಲ್ಲಿ ಇಲ್ಲಿ ಕೂಡ ಸ್ಟ್ರೈಟ್ ಇದೆ. ನಮ್ಮ ವಿ ಇಲ್ಲಿ ನಾವು ಧ್ರುವ ವಾಸ್ತು ಶ್ರೀಧರ್ ಅಂತೇಳಿ ನನ್ನ ಹೆಸರು. ಅದೇ ರೀತಿ ವೀರಗಾಸಪ್ಪ ಅಂತ ಏಕರ್ ಪಾವಗಡದಿಂದ ಬಂದಿದ್ದಾರೆ. ಅದೇ ರೀತಿ ವರ್ತೂರಲ್ಲಿ ಇರುವಂಥ ಕೋಮಲಾ ಮೇಡಮ್ ಅವರು ಕೂಡ ಬಂದಿದ್ದಾರೆ. ಇದು ವಾಸ್ತು ವೀಕ್ಷಣೆಗೆ ಬಂದಿರುವಂಥದ್ದು ಒಂದು ಟೀಮು. ಓಕೆ, ಧನ್ಯವಾದಗಳು ವೀಕ್ಷಕರೇ, ನಮಸ್ಕಾರ.